ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಆ, ಹಿರಿಯರೇ, ಸ್ನೇಹಿತರೆ, ನನ್ನ ಖುಷಿ ಏನಂತಂದ್ರೆ ನೀವುಗಳು ಬರ್ತೀರ ಅಂತಂದ್ರೆ ಒಂದು ಹಬ್ಬ ನನಗೆ. ನನ್ನ ನನ್ನ ಮನಸ್ಸಲ್ಲೇನೆ ಓ ಈ ಮನೆಗೆ ನೆಂಟರು ಬರೋ ಖುಷಿ ನನಗೆ. ಯಾವಾಗ ಸಿನಿಮಾ ಮಾಡುವಾಗಲೂ ಬಿಗಿನಿಂಗಿಂದ ಇವತ್ತುವರೆಗೂ ನಾವು ಶೂಟಿಂಗ್ ಮಾಡುವಾಗ ನೀವೆಲ್ಲರೂ ಬರ್ತೀರಾ ಅಂತಂದ್ರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರು ಅನ್ನೋ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಚಂದ್ರನ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದ್ದು, ಚಂದ್ರು ಹತ್ರ ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಸಿದ್ದು, ಇವತ್ತು ನಾನು ಐದು ಸಿನಿಮಾ ಮಾಡೋದಕ್ಕೆ ನೂರು ರೂಪಾಯಿ ತೊಗೊಂಡು ಬಂದ ಇವತ್ತು ಐದು ಸಿನಿಮಾ ಮಾಡ್ತಿದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಇದೆಲ್ಲದಕ್ಕೂ ಕಾರಣಕರ್ತರುಗಳು ನೀವುಗಳೇ. ನಮ್ಮ ಮನು ಸರ್ ನನ್ನ ಒಂದೇ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ನಾವು ಸ್ಟಾರ್ಟ್ ಮಾಡಿದ್ದು ಇಪ್ಪತ್ತೈದು ರೂಪಾಯಿ ತಾಜ್ಮಹಲ್ ಇಪ್ಪತ್ತೈದು ಲಕ್ಷದಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡ್ತಿದ್ದೆ ನಾನು. ಡೋರಲ್ಲಿ ಬಂದು ಸಾಯಂಕಾಲ ಹೋಗ್ತಾರೆ, ನಿಮ್ದೊಂದು ಫೋಟೋ ಕೊಡಿ ಅಂತೇಳಿ ಒಂದು ಮೊಬೈಲಲ್ಲಿ ಫೋಟೋ ತೆಗೆದ್ರು ಅವರು. ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ, ನಾನು ತುಂಬ ಇಷ್ಟಪಡ್ತಕ್ಕಂತಹ, ಭಾಳ ಕಷ್ಟಪಟ್ಟೆ, ನನಗೆ ಕೊಡಲಿಲ್ಲ ಸರ್ ಡೇಟು, ಬಟ್ ನಮ್ಮ ಪ್ರೊಡಕ್ಷನ್ಗೆ ಡೇಟ್ ಕೊಟ್ಟಿದ್ದಾರೆ ಇವತ್ತು, ಖುಷಿ ಆಗ್ತಿದೆ. ಅಂತ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರಲ್ಲಿ ಇವತ್ತು ಸಿನಿಮಾ ಮಾಡ್ತಿದ್ದೀವಿ. ಆ, ಬಹಳ ಹೆಮ್ಮೆ ಅನ್ಸ್ತದೆ. ಅದೆಲ್ಲದಕ್ಕೂ ಕಾರಣ ನೀವು. ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, Prakash raj ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ ಫಾದರ್. ಗ್ರ್ಯಾಂಡ್ ಫಾದರ್ ಅಂದ್ರೆ ತಾತ ಅಂತಲ್ಲ, ಮೈನ್ ಪಿಲ್ಲರ್. ಗ್ರ್ಯಾಂಡ್ ಫಾದರ್ ಅಂದ್ರೆ father, main father. So at a time father ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್. ಫಾದರ್ ಒಪ್ಕೊಂಡಿದ ತಕ್ಷಣ ಫಾದರ್ ಆಗ್ತಿದ್ದಾರೆ. ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ವಿಷಯನ ನಾನು ಬಹಳ ಎಮೋಷನ್ ವಿಷಯನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ನನ್ನ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೆ. ಆ, ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ಗೆ ಹೇಳ್ಬೇಡಿ, ನಾನು ಸುಮಾರು ಇಪ್ಪತ್ತು ಯಾವಾಗ ಸರ್ ಅದು? ಎರಡು ಸಾವಿರದ ಎರಡು ಅನ್ಕೋತೀನಿ, ಎ- ಎಂಟ ಏಳು ಏಳು ಇಲ್ಲ ಆರು. ಅವರು ಜಿಮ್ಗೆ ಬರೋರು, ಅವ್ರು ಹೀರೋ ಆಗ್ತಾರೆ ಅಂತ ಹೇಳೋರು. ನಾನಿನ್ನೂ ಅಷ್ಟೇ ಡೈರೆಕ್ಟ್ರು. ನಮ್ಮ ಟ್ರೈನರ್ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನೆಕ್ಸ್ಟ್ ಅಂತಂದ್ರು. ನಾವು ಮಾತಾಡೋಕೆ ನನ್ನ ಕತೆ ಹೇಳೋ ಪ್ರೋಸೆಸ್ ಅಲ್ಲಿ ಇದ್ದಾಗ ಇನ್ನೂ ಅಷ್ಟೇ ಡೈರೆಕ್ಟ್ರು. ನಾನು ಆ ಜಿಮ್ಗೆ ರಿಕ್ವೆಸ್ಟ್ ಮಾಡಿ, I mean ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದೇನೋ ನಾವು ಜಿಮ್ಗೆ ಸುಮ್ಮನೆ ಹೋಗಿ ಬರ್ತಿದ್ವಿ. ಸೊ ಅಂತ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ, ಅವ್ರು ವರ್ಕೌಟ್ ಮಾಡ್ತಿದ್ರೆ. ಅದಾದ್ಮೇಲೆ ನಾನು ಡೈರೆಕ್ಟರ್ ಆದೆ. ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರಿಯಲಿ ಫಾದರ್ ಹೇಳಿದ್ನಲ್ವಾ, ನಮ್ಮ ಕೃಷ್ಣ ಅವ್ರ ಫಾದರ್ ನಮ್ಗೆ ಬಹಳ ಇಷ್ಟ, A C P Nagappa sir. Krishna ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟರ್ ಆದ್ಮೇಲೆ ನಮ್ಮ ಮನೆಗೆ ಬಂದ್ರು. ನನಗೆ ಖುಷಿ, ಇವ್ರು ಆಲ್ರೆಡಿ ಹೀರೋ ಆಗಿರ್ಬೇಕಾಗಿತ್ತು ಅಷ್ಟೊತ್ತಿಗೆ, ನಾನು ಡೈರೆಕ್ಟರ್ ಆಗ್ಬಿಟ್ಟಿದ್ದೆ, ಆಗಲ್ಲ ಅನ್ಕೊಂಡಿದ್ದೆ. ಅವ್ರು ಅಷ್ಟು ತಯಾರಿ ಮಾಡ್ಕೊಳ್ತಿದ್ರು, ಬಾಡಿ ವರ್ಕೌಟ್ ಎಲ್ಲ. ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು, ನಮಗೆ ಭಾಳ ನಮ್ಮ ಸ್ನೇಹಿತರಿಗೆ ನಮ್ಮ ನಮ್ಮ ಅಂಕಲ್ ಆಗಬೇಕು, ಅವ್ರಿಗೆ ಭಾಳ ಕ್ಲೋಸ್ ಅವ್ರ ತಂದೆಯವರು.
ಆ, ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕುತ್ಕೊಂಡು ಹೋಗಿದ್ರು. ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನ್ ಅಲ್ಲಿ ಅವ್ರ ತಂದೆಯವರ ಮಾತನ್ನ, ಅವ್ರ ಫಾದರ್ ಅವ್ರ ಮಾತನ್ನ ಇವತ್ತು ನೆರವೇರಿಸ್ತಾ ಇದೀವಿ. ಅಂದ್ರೆ ಅವ್ರ ಸೂಪರ್ ಸ್ಟಾರ್ ಆದ್ಮೇಲೆ ಇವತ್ತು ಅವರ ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ ಆಗ್ತಿದೆ, ಲವ್ ಮಾಕ್ಟೈಲ್ ಇರ್ಬೋದು, ಎಲ್ಲವೂ ಕೃಷ್ಣ ಅವರಿಗೆ ಆದಂತ ಒಂದು ಬೇಡಿಕೆ ನಟ. ಇವತ್ತು upcoming charming hero darling Krishna ಅಂದ್ರೆ ಎಲ್ಲರಿಗೂ ಡಾರ್ಲಿಂಗ್. ಸೊ ಅಂತ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರ್ ಅಲ್ಲಿ ಇವತ್ತು ಸಿನಿಮಾ ಮಾಡೋದಕ್ಕೆ ಖುಷಿ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ. ನಿಜವಾಗ್ಲೂ ಫಾದರ್ ಏನು ನೀವು ತಾಜ್ ಮಹಲ್, ಚಾರ್ಮಿನಾರ್ ಕಂಟೆಂಟ್ ನನ್ಗೆ Kabza ಮಾಡಿದ್ರು ಕೂಡ ನೀನು, ನಂಗೆ ತುಂಬಾ ಜನ ತಾಜ್ ಮಹಲ್, ಚಾರ್ಮಿನಾರ್ ತರ ಸಿನಿಮಾ ಮಾಡುವಂತಿದ್ರು. ಅಷ್ಟು ಒಂದು ಗಟ್ಟಿ ಕತೆ ಕತೆ ಈ ಸಿನಿಮಾದಲ್ಲಿದೆ. ಅಷ್ಟು ಎಮೋಷನ್ಸ್ ಇದೆ, ಅಷ್ಟು ಲವಲವಿಕೆನೂ ಇದೆ. ಅಪ್ಪ ಮಗನ ಬಾಂಧವ್ಯ, ಎಮೋಷನ್ಸ್, ಮತ್ತೆ ಕರ್ನಾಟಕದ ಜನ ಒಂದ್ ರೌಂಡ್ ತಂದೆ ಮಗ ಹೇಗಿರ್ಬೇಕು ಅನ್ನೋ ಈ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ. ಸ್ಕ್ರೀನ್ ಪ್ಲೇ ಅಲ್ಲಿ ಕೂಡ ನಾನು ಕೂಡ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂಚೂರು ನಾವೆಲ್ಲರೂ, ನಾನೇ ಅಂತಲ್ಲ, ದಯಾಳ್ ಸರ್ ಎಲ್ಲರೂ ಬಹಳ ಸಪೋರ್ಟ್ ಮಾಡಿ. ಯಾಕಂತಂದ್ರೆ ರಾಜಮೋಹನ್ ಅವ್ರ ಲೈನ್ ತುಂಬಾ ಚೆನ್ನಾಗಿತ್ತು, ಆಗ ಅವ್ರು ಸಪೋರ್ಟ್ ಮಾಡಿದೀವಿ. ಟಿಲ್ ಟುಡೇ ಅವ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ರು ಕೇಳಿದ್ರು, ಅಂದ್ರೆ ನಮ್ಮ ಶ್ರೀಕಾಂತ್, ಏ ನಮ್ಮ ಬ್ಯಾನರ್ ಒಂದು ಸಿನಿಮಾ ಮಾಡ್ತೀವಿ ನೀನು ಮಾಡಲ್ಲ ಯಾಕೆ ಅಂತ ಫ್ರೆಂಡು. ನಾನು ಕೇಳಿದೆ, ನಂಗೆ ಇಪ್ಪತ್ತು ಕೋಟಿ ಕೊಡು ಎಲ್ಲರಿಗೂ ಕೊಡ್ತೀನಿ ಅಂತಂದೆ. ಅವ್ನು ಜೋರಾಗಿ ಆಗ್ತಾ ಏನ್ ನಿಂದಿದೆಲ್ಲ ಅಂತ. ಸೊ ನಾನು ಇಪ್ಪತ್ತು ಕೋಟಿ ಕೊಡುವಂತ ಕಾಮಿಡಿಯಾಗಾದ್ರೂ ಕೇಳಿದೆ ಅಂಥವ್ರು ನಾನು ಇವ್ರಿಗೆ ಅಸಿಸ್ಟೆಂಟ್ ಆಗಿ ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ ಈ ಫಾದರ್ ಮೇಲೆ ಇರ್ತಕ್ಕಂಥ ಪ್ರೀತಿ ನನಗೆ ಖಂಡಿತ ಫಾದರ್ ಗೆಲ್ಲುತ್ತೆ. ನಾನು ಚಾರ್ಮಿನಾರ್ಗೆ ಹೇಳಿದ್ದೆ, ಯಾರಿಗಾದ್ರೂ ಇಷ್ಟ ಇಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಚಾರ್ಮಿನಾರ್ ರಿಲೀಸ್ ಮುಂಚೆ ಎಲ್ಲರೂ ನನಗೆ ಏ ಏನ್ ಹಿಂಗೆಲ್ಲ ಮಾತಾಡ್ತೀಯ ಅಂದ್ರು. ಒಬ್ಬ ಡೈರೆಕ್ಟರ್ಗೆ ಆ ಕತೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತು ಕೂಡ ಆ ಭರವಸೆಯನ್ನು ನಿಮ್ಗೆ ಹೇಳ್ತೀನಿ. ಫಾದರ್ ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ, ಪ್ರತಿಯೊಂದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನನಗೆ ಬಹಳ ಖುಷಿ ಏನಂತಂದ್ರೆ ನಮ್ಮ ಚಿತ್ರದ ರಿಯಲ್ ಫಾದರ್ ನಮ್ಮ Prakash raj ಸರ್ ಜೊತೆ ಕೆಲಸ ಮಾಡೋದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಏನಿದೆ ನನ್ನ ಮೇಲೆ, ಈ ಪ್ರೀತಿನ ಆ, ನಿರಂತರವಾಗಿ ನಿಮ್ಮ ಆಶೀರ್ವಾದ ಕೇಳ್ತಾ ಮೈಸೂರಿಗೆ ಬಂದಿದ್ದಕ್ಕೆ ಅದಕ್ಕೂ ಮತ್ತೊಮ್ಮೆ ನಾನು thanks ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಈಗ ಫಾದರ್ Prakash raj ಸರ್ ಮಾತಾಡ್ತಾರೆ.